ಅಕ್ಟೋಬರ್ 29 ರಂದು ವೀರ ವನಿತೆ ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿಯಲ್ಲಿ ಭಾಗವಹಿಸಿ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಕಾಶಪ್ಪನವರ್ ಕರೆ. ವೀರಮಾತೆ ಕಿತ್ತೂರ ರಾಣಿ ಚೆನ್ನಮ್ಮ ಜಯಂತಿಯನ್ನು ಅಕ್ಟೋಬರ್ 29 ರಂದು ಕೂಡಲಸಂಗಮದಲ್ಲಿ ಭವ್ಯವಾಗಿ ಆಚರಿಸಲು ಅಕ್ಟೋಬರ್ 26 ರಂದು ಶಾಸಕರ ಗೃಹ ಕಚೇರಿ ಎಸ್ಆರ್ಕೆ ನಿಲಯದಲ್ಲಿ ಪೂರ್ವಭಾವಿ ಸಭೆ ಜರುಗಿತು. ಸಭೆಗೆ ಪಂಚಮಸಾಲಿ ರಾಷ್ಟ್ರೀಯ ಅಧ್ಯಕ್ಷ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕಿತ್ತೂರು ರಾಣಿ ಚೆನ್ನಮ್ಮನ ಜಯಂತಿ ಕಾರ್ಯಕ್ರಮದಲ್ಲಿ ಪಂಚಮಸಾಲಿ ಸಮಾಜದ ಎಲ್ಲ ಮುಖಂಡರು ಮತ್ತು ಸಮಾಜದ ಬಾಂಧವರು ಹಾಗೂ ಸರ್ವ ಸಮಾಜದವರು ಈ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಂದು ಕರೆಕೊಟ್ಟರು. ಈ ಸಂದರ್ಭದಲ್ಲಿ ಇಳಕಲ್ ಹುನಗುಂದ ತಾಲೂಕಿನ ಪಂಚಮಸಾಲಿ ಸಮಾಜದ ಮುಖಂಡರು, ವಿವಿಧ ಸಮಾಜದ ಪ್ರತಿನಿಧಿಗಳು, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿ ಜಯಂತಿ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುವಂತೆ ಸಲಹೆ ಸೂಚನೆಗಳನ್ನು ನೀಡಿದರು.
ಅದ ಕಾರಣ ಏನಂತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ನಮ್ಮ ದೇಶದಲ್ಲಿ ಹಲವಾರು ರಾಜ ಮಹಾರಾಜರುಗಳು ಆಳ್ತಕ್ಕಂಥ ಸಂದರ್ಭದಲ್ಲಿ ನಮ್ಮದೇ ಕೆಲವಷ್ಟು ರಾಜ್ಯಗಳನ್ನ ಎತ್ತಿ ಕಟ್ಟಿ ಇನ್ನುಳಿದ ರಾಜ್ಯಗಳನ್ನ ಸೋಲಿಸ್ತಾ ಬಂದಿರತಕ್ಕಂಥ ಒಡೆದಾಳುವ ನೀತಿ ಬ್ರಿಟಿಷರದಂತಕ್ಕಂಥ ತಮ್ಗೆಲ್ಲರಿಗೂ ಗೊತ್ತು. ತಾವು ಮಾತಾಡ್ತಿರ್ತೀರಿ, ಏ ಬಿಡಿ ಇದನ್ನ ಬ್ರಿಟಿಷ್ ಪಾಲಿಸಿ ಮಾಡಬೇಡ್ರಿ, ಬ್ರಿಟಿಷ್ ಪಾಲಿಸಿ ಅಂತೀವಿ, ನಮ್ಗೆ ಗೊತ್ತಿರ್ಬೇಕು, ಎಲ್ಲರಿಗೂ ಗೊತ್ತದು. ಆ ರೀತಿ ಆಳ್ತಕ್ಕಂಥ ಸಂದರ್ಭದಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಾಜಿ ತ್ಯಾಕ್ರೆ ಅಂತಕ್ಕಂಥ ಒಬ್ಬ ಬ್ರಿಟಿಷನನ್ನ ಕೊಲೆ ಮಾಡಿರ್ತಕ್ಕಂಥ, ಅವನನ್ನ ಹತ್ಯೆಯನ್ನ ಮಾಡಿಸ್ತಕ್ಕಂಥ ಕೆಲಸವನ್ನ ಏನು ರುದ್ರಪ್ಪ ಅವರ ಕಡೆಯಿಂದ ಮಾಡ್ತಾರೆ, ಅಂಟು ರುದ್ರಪ್ಪ ಅವರ ಕಡೆಯಿಂದ, ಸಾರಿ ಬಾಳಪ್ಪ, ಅಂಟೂರು ಬಾಳಪ್ಪ ಅವರ ಕಡೆಯಿಂದ ಆ ತ್ಯಾಕ್ರೆಯನ್ನ. ಅದ್ ಕಾರಣ ಏನಂತಂದ್ರೆ, ತ್ಯಾಕ್ರೆ ಕಿತ್ತೂರಿನ ಮೇಲೆ ಏರಿ ಬಂದಿರತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಹಿಮ್ಮೆಟ್ಟಿಸಿರ್ತಕ್ಕಂಥ ವೀರ ಮಾತೆ ಯಾರಾದ್ರೂ ಇದ್ರೆ ಅದು ಕಿತ್ತೂರು ರಾಣಿ ಚೆನ್ನಮ್ಮ ಅಂತಕ್ಕಂಥ.
ವೀರ ವೀರಾಗಿಣಿ, ಸ್ವಾತಂತ್ರ್ಯದ ಬೆಳ್ಳಿ ಚುಕ್ಕೆ ವೀರಮಾತೆ ಕಿತ್ತೂರು ತಾಯಿ ಚೆನ್ನಮ್ಮನವರ ಜಯಂತ್ಯೋತ್ಸವ ಹಾಗೂ ವಿಜಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು, ಮಾನ್ಯ ಜನಪ್ರಿಯ ಶಾಸಕರಾದ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಸರ್ವ ಗುರು ಹಿರಿಯರಲ್ಲಿ ವಂದಿಸುತ್ತಾ, ತಾಯಿ ರಾಣಿ ಚೆನ್ನಮ್ಮ ತಾಯಿಯ ಬಗ್ಗೆ ಈಗಾಗಲೇ ನಮ್ಮೆಲ್ಲ ಹಿರಿಯರು ಅನೇಕ ರೀತಿ ಆ ತಾಯಿಯ ಸಾಹಸ ಮತ್ತು ಆಕೆಯ ಪರಾಕ್ರಮಗಳನ್ನು ವ್ಯಾಖ್ಯಾನಿಸುತ್ತಾರೆ. ಆದ್ದರಿಂದ ನಾನು ಇಳಕಲ್ ತಾಲೂಕು ಅಧ್ಯಕ್ಷನಾಗಿ ಸರ್ವ ಜನಾಂಗದವರನ್ನು ಹಾಗೂ ಸರ್ವ ಜನಾಂಗದ ಮುಖಂಡರು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರ ಪರವಾಗಿ ತಮ್ಮನ್ನೆಲ್ಲ 29ನೇ ತಾರೀಕಿಗೆ ಕೂಡಲ ಸಂಗಮಕ್ಕೆ ಆಗಮಿಸಿ ಬಂದು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಆ ತಾಯಿ ಚೆನ್ನಮ್ಮನ ಕೃಪೆಗೆ ಪಾತ್ರರಾಗಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
7ನೇ ಜಯಂತ್ಯೋತ್ಸವ, 201ನೇ ವಿಜಯೋತ್ಸವದ ಈ ಒಂದು ಚೆನ್ನಮ್ಮನ ಇದೇ ದಿನಾಂಕ 29/10/2025 ನಮ್ಮ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಕೂಡಲ ಸಂಗಮ ಆ ಒಂದು ಆವರಣದಲ್ಲಿ ಈ ಒಂದು ಜಯಂತ್ಯೋತ್ಸವದ ಕಾರ್ಯಕ್ರಮವನ್ನ ಬಹಳ ವಿಶಿಷ್ಟವಾಗಿ ನಾವೆಲ್ಲ ಈ ಒಂದು ಕಾರ್ಯಕ್ರಮವನ್ನ ವಿಶಿಷ್ಟವಾಗಿ ಯಾಕೆ ಮಾಡಬೇಕು ಅಂತ ಹೇಳಿ ನಾವು ವಿಚಾರ ಮಾಡಿದ್ವಿ ಅಂದ್ರೆ, ಬಹುತೇಕ ನಮ್ಮ ರಾಷ್ಟ್ರಕ್ಕಾಗಿ, ನಮ್ಮ ನಾಡಿಗಾಗಿ, ನಮ್ಮ ದೇಶಕ್ಕಾಗಿ ಇವತ್ತು ಅನೇಕ ಜನ ಸ್ವಾತಂತ್ರ್ಯದಲ್ಲಿ ಜೀವವನ್ನ ತ್ಯಾಗ ಮಾಡಿದರು. ಮತ್ತು ನಮ್ಮ ರಾಷ್ಟ್ರಪಿತಾಮಹ ಮಹಾತ್ಮ ಗಾಂಧಿಯ ಆದಿಯಾಗಿ ಈ ರಾಷ್ಟ್ರಕ್ಕೆ ಅನೇಕ ಜನ, ಅದು ಮೌಲಾನಾ ಆಜಾದ್ ಇರ್ಬೋದು, ಸರ್ದಾರ್ ವಲ್ಲಭಾಯ್ ಪಟೇಲ್ ಇರ್ಬೋದು, ಸನ್ಮಾನ್ಯ ಪಂಡಿತ್ ನೆಹರು, ಜವಾಹರ್ಲಾಲ್ ನೆಹರು ಅವರು ಇರ್ಬೋದು, ಮತ್ತು ಅನೇಕ ಜನ ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅನೇಕ ಜನ ನಮ್ಮ ರಾಷ್ಟ್ರಕ್ಕಾಗಿ ಹೋರಾಟವನ್ನು ಮಾಡಿದ್ದಾರೆ. ಅದರಲ್ಲಿ ಚೆನ್ನಮ್ಮನ ಜೊತೆಗೆ ಕೇವಲ ಚೆನ್ನಮ್ಮನ ಈ ದೇಶಕ್ಕಾಗಿ ಅನೇಕ ಜನ ಚೆನ್ನಮ್ಮನ ಜೊತೆಗೆ ಹೋರಾಟ ಮಾಡಿದಂತವರು ವೀರ ಸಂಗೊಳ್ಳಿ ರಾಯಣ್ಣ ಕೂಡ ಇವತ್ತು ಬಹಳ, ಅವರನ್ನು ಕೂಡ ನಾವು ಬಹಳಷ್ಟು ನೆನೆಸ್ಬೇಕಾಗುತ್ತೆ. ಅದ್ರ ಜೊತೆಗೆ ವೀರ ಸಂಗೊಳ್ಳಿ ರಾಯಣ್ಣ ಅವ್ರ ಜೊತೆಗೆ ಎಲ್ಲನ್ನ ಒಡ್ಡರಿದ್ರು, ಬಿಸ್ಕತಿ ಬಸಪ್ಪನವರಿದ್ರು, ಅಮಟೂರು ಬಾಳಪ್ಪನವರಿದ್ರು, ಹೇಮಂತ್ ನಾಯ್ಕ್ ಅವರಿದ್ರು, ಇಂಥ ಅನೇಕ ದಿಗ್ಗಜರು ಅಂದ್ರೆ ಹೋರಾಟದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಸ್ವಾತಂತ್ರ್ಯದ ಸಂಗ್ರಾಮವನ್ನ ತಮ್ಮ ಜೀವವನ್ನ ಕೊಟ್ಟರು ಈ ದೇಶದ ಸ್ವಾತಂತ್ರ್ಯವನ್ನ ಬಿಟ್ಕೊಳ್ಳಲ್ಲ ಅನ್ನೋದನ್ನ ತೋರಿಸಿಕೊಟ್ಟಂತ ಈ ಎಲ್ಲ ಮಹನೀಯರ ಒಂದು ಜಯಂತ್ಯೋತ್ಸವ. ಬಹುತೇಕ ಈ ರಾಷ್ಟ್ರದಲ್ಲಿ ಇವತ್ತು ನಮಗೆ ಸ್ವಾತಂತ್ರ್ಯವನ್ನು ತಂದುಕೊಡುವಂತ ಏನೇನು ನಮ್ಮ ದಿಗ್ಗಜರಿದ್ದಾರೆ, ಆ ದಿಗ್ಗಜರ ಇವತ್ತು ಜಯಂತ್ಯೋತ್ಸವನ್ನ ನಾವು ಕಳೆದ ವರ್ಷ ನಮಗೆಲ್ಲ ನೆನಪಿದೆಯೋ ಗೊತ್ತಿಲ್ಲ, ನಾವು ಇದೇ ನಮ್ಮ ಮಹಾತ್ಮ ಗಾಂಧೀಜಿಯವರ ಜಯಂತಿಯನ್ನು ಬಹಳ ವಿಶೇಷವಾಗಿ ಎಲ್ಲರ ಭಾವಚಿತ್ರ ಬಹುತೇಕ ಇಳಕಲ್ ನಗರದಲ್ಲಿ ನಾವು ಅವರ ಭಾವಚಿತ್ರವನ್ನ ಮೆರವಣಿಗೆ ಮಾಡಿದ್ವಿ. ಆಟೋ ಮೇಲೆ ಅವರ ಭಾವಚಿತ್ರವನ್ನು ಮೆರವಣಿಗೆ ಮಾಡಿದ್ವಿ. ಇದು ಏನು ಪ್ರಥಮವಾಗಿ ಬಹಳಷ್ಟು ಜನ ಭಾವಿಸ್ಬೋದು, ಬಹಳಷ್ಟು ಜನ ಏನಾದ್ರು ಅನ್ಬೋದು. ಆದ್ರೆ ಪ್ರಥಮವಾಗಿ ನಾವೇನ್ ಮಾಡೋದಕ್ಕ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇಲ್ಲ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತ್ಯೋತ್ಸವವನ್ನ ಇಡೀ ರಾಷ್ಟ್ರದಲ್ಲಿ ಯಾರ್ಯಾರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಿ ಹೋರಾಟವನ್ನ ಮಾಡಿ ಜೀವನ ತ್ಯಾಗ ಮಾಡಿದಂತವರಿಗೆ ಎಲ್ಲರ ಒಂದು ಜಯಂತ್ಯೋತ್ಸವವನ್ನು ನಾವು ಇದೇ ಕಂಟಿ ಸರ್ಕಲ್ ಅಲ್ಲಿ ಮಾಡಿದೀವಿ ಅನ್ನೋ ಒಂದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನೆನಪಿಸಕ್ ಬಯಸ್ತೇನೆ. ಯಾಕಂದ್ರೆ ಬಹಳಷ್ಟು ಜನ ಸಂಕೋಚ ಪಡಬಹುದು, ವೀರಮಾತೆ ಚೆನ್ನಮ್ಮನ ಯಾಕೆ ಈ ಸರಿ ಇವತ್ತಿಗೆ ಮಾಡಾಕತ್ತಾರ ಶಾಸಕರು ಅಂತ ಹೇಳಿ. ಅದಕ್ಕೆ ಈ ಮಾತನ್ನು ಹೇಳ್ತೀನಿ, ಈ ಒಂದು ಸ್ವಾತಂತ್ರ್ಯ ಹೋರಾಟಗಾರರನ್ನ ಈ ದೇಶಕ್ಕಾಗಿ ತಮ್ಮದೇ ಕೊಡುಗೆಯನ್ನ ಕೊಟ್ಟು ಇವತ್ತು ತ್ಯಾಗ ಬಲಿದಾನದಿಂದ ತಮಗೇನು ಸ್ವಾತಂತ್ರ್ಯ ತಂದುಕೊಟ್ಟಂತ ಎಲ್ಲ ದಿಗ್ಗಜರ ಜಯಂತ್ಯೋತ್ಸವನ್ನ ನಾವು ಅರ್ಥಪೂರ್ಣವಾಗಿ ಎಲ್ಲ ಸಮುದಾಯಗಳು ಕೂಡಿ, ಯಾವುದೇ ವರ್ಗದ ಸಮುದಾಯ, ಅದು ಭಾರತೀಯರು, ಭಾರತೀಯ ದೇಶದ ಪ್ರಜೆಗಳು ನಾವೆಲ್ಲ. ಯಾಕಂದ್ರೆ ಭಾರತ ದೇಶದ ತತ್ವ ಸಿದ್ಧಾಂತ, ನಮ್ಮ ಸಂವಿಧಾನ ಇವತ್ತು ಏನ್ ಹೇಳುತ್ತೆ? ಜಾತ್ಯತೀತ ರಾಷ್ಟ್ರ, ಜಾತ್ಯತೀತ ತಳಹದಿ ಮೇಲೆ ಕಟ್ಟಲಾದಂತಹ ಭಾರತ ದೇಶದ ತತ್ವವನ್ನು ಇಟ್ಕೊಂಡು ನಾವು ಆಚರಣೆ ಮಾಡಿದಾಗ ಅದಕ್ಕೆ ನಿಜವಾಗ್ಲೂ ಒಂದು ಅರ್ಥ ಬರುತ್ತೆ ಅನ್ನೋ ಕಾರಣಕ್ಕ ಈ ಚೆನ್ನಮ್ಮನ ಜಯಂತ್ಯೋತ್ಸವವನ್ನು ಕೂಡ ನಾವು ವಿಶಿಷ್ಟವಾಗಿ ಮಾಡಬೇಕು ಅಂತ ಹೇಳಿ ಇವತ್ತು ನಾವು ನಿರ್ಣಯ ಮಾಡ್ಕೊಂಡಿದ್ದೀವಿ. ಬಹುತೇಕ ಇದು ಒಂದೇ ಜಯಂತಿ ಅಲ್ಲ, ಬಹುತೇಕ ಇದು ಪ್ರಾರಂಭ ಕಟ್ಕೊಡ್ರಿ. ನಾವು ಈಗಾಗಲೇ ಮಹಾತ್ಮ ಗಾಂಧೀಜಿಯವರ ಜಯಂತಿ ಮಾಡಿದ್ವಿ, ಸಂಗೊಳ್ಳಿ ರಾಯಣ್ಣವರ ಜಯಂತಿಯನ್ನು ಮಾಡಿದೀವಿ, ಹಜರತ್ ಟಿಪ್ಪು ಸುಲ್ತಾನ್ ಅವರ ಜಯಂತಿಯನ್ನು ಮಾಡಿದೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಮಾಡಿದ್ವಿ, ಡಾಕ್ಟರ್ ಬಾಬಾ ಜಗಜೀವನ್ ರಾಮ್ ಅವರ ಜಯಂತಿಯನ್ನು ಮಾಡಿದೀವಿ, ಹೇಮರೆಡ್ಡಿ ಮಲ್ಲಮ್ಮನವರ ಜಯಂತಿಯನ್ನು ಮಾಡಿದೀವಿ. ಈ ರೀತಿ ಅನೇಕ ದಿಗ್ಗಜರ ಒಂದು ಜಯಂತ್ಯೋತ್ಸವವನ್ನು ನಾವು ಈಗಾಗಲೇ ನಮ್ಮ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ನಾವು ಆಚರಣೆಯನ್ನ ಮಾಡ್ತಾ ಬಂದಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇದು ಹುನಗುಂದ ಮತಕ್ಷೇತ್ರದಲ್ಲಿ ಅಷ್ಟೇ ಕಾಣ್ತೇವೆ, ಬಹುತೇಕ ಬೇರೆ ತಾಲೂಕಿನಲ್ಲಿ ಕಾಣ್ತಿರೋ ಇಲ್ಲೋ ನಮಗೆ ಗೊತ್ತಿಲ್ಲ. ಹುನಗುಂದು ಮತ್ತು ಇಳಕಲ್ ಉಭಯ ತಾಲೂಕಿನ ಗಡಿಯಲ್ಲಿ ಈ ಒಂದು ವಿಶಿಷ್ಟವಾದ ಪರಂಪರೆಯನ್ನ ನಾವು ಪ್ರಾರಂಭ ಮಾಡಿದೀವಿ ಅನ್ನೋ ಮಾತನ್ನು ಕೂಡ ಬಹಳ ಹೆಮ್ಮೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ನಾನು ಪದೇ ಪದೇ ಎಲ್ಲಾ ವೇದಿಕೆಯಲ್ಲಿ ಹೇಳ್ತಾ ಇರ್ತೀನಿ, ಜಯಂತಿ ಆಗಲಿ, ರಾಷ್ಟ್ರದ ಗೋಸ್ಕರ ಇವತ್ತು ಜೀವನ ತ್ಯಾಗ ಮಾಡಿದಂತ ಒಬ್ಬ ಯೋಧನಾಗಲಿ, ಆ ಯೋಧನ ಜಯಂತಿಯನ್ನ ನಾವೆಲ್ಲ ಸಮುದಾಯಗಳು ಕೂಡಿ ಮಾಡಿದಾಗ ನಿಜವಾಗ್ಲ ಭಾರತೀಯ ಅನಿಸ್ಕೊಳ್ಳೋದಕ್ಕ, ನಾವು ಭಾರತ ದೇಶದ ಪ್ರಜೆಗಳು ಅನಿಸ್ಕೊಳ್ಳೋದಕ್ಕೆ ಅರ್ಹ ಆಗ್ತೀವಿ ಅನ್ನೋದನ್ನ ಅರಿವಿಟ್ಕೊಂಡು ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತನ್ನು ಕೂಡ ಇವತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತೇನು ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ಇವತ್ತು ನಾನು ಅಧ್ಯಕ್ಷರಾಗಿದ್ದೀನಿ. ಈ ಟ್ರಸ್ಟ್ ರಾಷ್ಟ್ರೀಯ ಅಧ್ಯಕ್ಷರಾಗಿ ಇವತ್ತೇನು ನಮ್ಮ ಧರ್ಮದರ್ಶಿಗಳು ಎಲ್ಲರೂ ಸೇರ್ಕೊಂಡು ಇವತ್ತು ಕಳೆದ 6 ತಿಂಗಳ ಹಿಂದೆ ನನ್ನನ್ನು ಅಧ್ಯಕ್ಷನಾಗಿ ಘೋಷಣೆ ಮಾಡಿದ. ಬಹುತೇಕ ಈ ಬಾರಿ ಯಾಕೆ ವಿಶಿಷ್ಟವನ್ನ ಮಾಡ್ಬೇಕು ಅಂತ ಅನಿಸ್ತು ಅಂದ್ರೆ, ಇವತ್ತು ನಮ್ಮ ಮತಕ್ಷೇತ್ರಕ್ಕೆ ನನಗ ನಮ್ಮ ತಂದೆಯವರಿಂದ ಅಧ್ಯಕ್ಷರಿದ್ರು, ನಮಗೆಲ್ಲ ಗೊತ್ತೈತಿ. ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜದ ಇವತ್ತು ಅಧ್ಯಕ್ಷರಾಗಿ ಕೆಲಸ ಮಾಡಿದಂತವ್ರಿಗೆ ಮತ್ತೆ ಆ ಒಂದು ಪದವಿ ಇವತ್ತು ನನಗೆ ಅವರ ಮಗ ಆಗಿ ನಮಗೆ ಬಂದಿದೆ. ಆ ಒಂದು ಕಾರಣಕ್ಕೆ ಈ ಒಂದು ಜಯಂತ್ಯೋತ್ಸವನ್ನ ಎಲ್ಲ ಜನಾಂಗವನ್ನ ಸರ್ವ ಧರ್ಮೀಯರನ್ನ ಕರ್ಕೊಂಡು ಮಾಡಿದ್ರೆ ನಿಜವಾಗ್ಲೂ ನನಗೆ ಶ್ರೇಯಸ್ಸು ಬರುತ್ತೆ. ಯಾಕಂದ್ರೆ ನಮ್ಮ ತಂದೆಯವರು ಕೂಡ ಈ ತಾಲೂಕಿನಲ್ಲಿ ಅದೇ ರೀತಿ ನಡ್ಕೊಂಡಿದ್ರು ಅನ್ನೋದು ನಮ್ಮೆಲ್ಲ ಹಿರಿಯರ ಒಂದು ಅನುಭವ. ಆ ಅನುಭವದ ಹಿನ್ನೆಲೆಯಲ್ಲಿ ಇವತ್ತು ಪ್ರಾರಂಭ ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದಕ್ಕೆ ಇನ್ನು ಮುಂದೆ ಯಾರೇ ಜಯಂತಿ ಆಗ್ಲಿ, ಅದು ಕಾಂಗ್ರೆಸ್ ಪಕ್ಷ. ಯಾಕಂದ್ರೆ ನಾವು ಕಟ್ಟ ಕಾಂಗ್ರೆಸ್ ಪಕ್ಷದ ಇವತ್ತು ಸಾಮಾನ್ಯ ಕಾರ್ಯಕರ್ತರು. ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾದವರು ಈ ದೇಶದಲ್ಲಿ ಜನಿಸಿದೀವ, ಈ ದೇಶದ ತತ್ವ ಸಿದ್ಧಾಂತಕ್ಕೆ ಅನುಗುಣವಾಗಿ ನಾವು ಎಲ್ಲರ ಜಯಂತಿಯನ್ನ ಇವತ್ತು ನಾವೆಲ್ಲರೂ ಕೂಡಿ ಮಾಡಿದಾಗ ನಿಜವಾದ ತಪೋಣ ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಏನು ಇದೇ ದಿನಾಂಕ 29ರಂದು ವೀರಮಾತೆ ಚೆನ್ನಮ್ಮನವರ ಈ ಒಂದು ಜಯಂತ್ಯೋತ್ಸವಕ್ಕೆ ಬೆಳಗ್ಗೆ 10 ಗಂಟೆಗೆ ಈ ಕಾರ್ಯಕ್ರಮ ನಾವು ಕೂಡಲ ಸಂಘದಲ್ಲಿ ಪ್ರಾರಂಭ ಮಾಡೋದಕ್ಕೆ ಈಗಾಗಲೇ ನಿರ್ಧಾರ ಮಾಡಿದ್ದೀವಿ. ಇಡೀ ಹುನಗುಂದ ಹಾಗೂ ಇಳಕಲ್ ತಾಲೂಕಿನ ಉಭಯ ತಾಲೂಕಿನ ಎಲ್ಲ ಸಮುದಾಯಗಳಾಗ ನಮ್ಮ ಏನು ಮುಖಂಡರಿದ್ದಾರೆ, ಅದು ಯಾವುದೇ ಪಕ್ಷದವರು ಇರ್ಲಿ, ಅವರು ನಾನು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನ ನಿರ್ಣಯವನ್ನ ಮಾಡಿದ್ದೀವಿ. ಅದ ಕಾರಣ ಅವರೆಲ್ಲರಿಗೂ ಕೂಡ ನಾವು ಆಹ್ವಾನವನ್ನ ಆಮಂತ್ರಣವನ್ನ ನಾನು ಈಗಾಗಲೇ ಕಳಿಸೋದಕ್ಕೆ ತಯಾರಿ ಮಾಡಿದ್ದೀನಿ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಆಹ್ವಾನ ಪತ್ರವನ್ನ ತಮಗೆ ತಲುಪಿಸುವಂತ ಕೆಲಸ ಮಾಡಿದೆ. ದಯವಿಟ್ಟು ನಮ್ಮ ಪಕ್ಷದ ಕಾರ್ಯಕರ್ತರು ಆಮಂತ್ರಣ ಬಂದಿಲ್ಲ ಅಂತ ತಪ್ಪು ತಿಳ್ಕೊಬಾರ್ರಿ. ಯಾಕಂದ್ರೆ ಇದು ನಮ್ಮ ಪಕ್ಷದ ಅಡಿಯಲ್ಲಿ ಇವತ್ತು ಈ ರೀತಿ ಜಯಂತಿಯನ್ನ ಪ್ರಾರಂಭ ಮಾಡೋದಕ್ಕೆ ನಾವು ಮುಂದಾಗಿದ್ದೀವಿ. ಕೇವಲ ಚೆನ್ನಮ್ಮನ ಜಯಂತಿ ಮಾಡಿಬಿಡ್ತೀವಿ ಅಂತ ನೀವು ಭಾವಿಸ್ಬೇಡ್ರಿ. ಇವತ್ತು ವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿ ಕೂಡ ನಾವೆಲ್ಲರೂ ಕೂಡ ಮತ್ತೆ ಅದನ್ನ ಆಚರಣೆ ಮಾಡೋಣ. ಕೇವಲ ವೀರ ಸಂಗೊಳ್ಳಿ ರಾಯಣ್ಣ ಅಷ್ಟೇ ಅಲ್ಲ, ಅದು ಹೇಮರೆಡ್ಡಿ ಮಲ್ಲಮ್ಮನವರಾಗಿರ್ಬೋದು, ಅಂಬೇಡ್ಕರ್ ಜಯಂತಿ ಆಗಿರ್ಬೋದು, ಮಹಾತ್ಮ ಗಾಂಧೀಜಿಯವರ ಜಯಂತಿ ಆಗಿರ್ಬೋದು, ಜಗಜೀವನರಾಮ್ ಅವರ ಜಯಂತಿ ಆಗಿರ್ಬೋದು, ಸೇವಾಲಾಲ್ ಜಯಂತಿ ಆಗಿರ್ಬೋದು, ಈ ರಾಷ್ಟ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಂತ ಅನೇಕ ಏನು ದಿಗ್ಗಜರಿದ್ದಾರೆ, ಅವರೆಲ್ಲರ ಜಯಂತಿಯನ್ನ ನಾವು ಈ ರೀತಿ ಆಚರಣೆಯನ್ನ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ಹೊಂದಿದ್ದೇವೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ, ಒಂದು ಬೆಂಬಲ ಇರಬೇಕು ಅಂತ ಹೇಳಿ ತಮ್ಮೆಲ್ಲರಲ್ಲಿ ನಾನು ಕೈ ಮುಗಿದು ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇನೆ. ಯಾಕಂದ್ರೆ ನಾವೆಲ್ಲರೂ ಕೂಡ ಭಾರತೀಯರು, ಮೊದಲು ಭಾರತ ದೇಶದ ಪ್ರಜೆಗಳು, ಭಾರತ ದೇಶದ ಪ್ರಜೆಗಳ ತತ್ವ ಸಿದ್ಧಾಂತ ನಾವು ಯಾವ ಸಂವಿಧಾನದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಡೆಯುವಂತಹ ಪ್ರಜೆಗಳು ಇವತ್ತು ಆ ಜಾತ್ಯತೀತ ತಳಹದಿ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ನಾವು ಇಟ್ಕೊಂಡು ನಾವು ಮಾಡುವಂತ ಕೆಲಸ ಆಗ್ಬೇಕು ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಿನ್ನೆ ತಾನೇ ನಾನು ಕಿತ್ತೂರಿಗೆ ಹೋಗಿದ್ದೆ, ನಮಗೆಲ್ಲ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕೂಡ ಕಿತ್ತೂರು ಉತ್ಸವ, ಚೆನ್ನಮ್ಮ ಉತ್ಸವ ಅಂತೇಳಿ 3 ದಿವಸಗಳ ಕಾಲ, 23, 24, 25, 3 ದಿವಸಗಳ ಕಾಲ ಬಹಳ ಅದ್ದೂರಿಯಾಗಿ ಸುಮಾರು 5 ಕೋಟಿ ರೂಪಾಯಿ ಸರ್ಕಾರದ ಅನುದಾನವನ್ನು ಖರ್ಚು ಮಾಡಿ ಇವತ್ತು ಚೆನ್ನಮ್ಮನ ಜಯಂತಿಯನ್ನ ಇವತ್ತು ನಮ್ಮ ಸರ್ಕಾರ ಆಚರಣೆ ಮಾಡಿ. ಇವತ್ತು ಮೊನ್ನೆ ಇದೇ ಕೂಡಲ ಸಂಗಮದಲ್ಲಿ ತಾವೆಲ್ಲ ಸಾಕ್ಷಿಯಾಗಿದ್ರಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಸವ ಜಯಂತಿಯನ್ನು ಕೂಡ ಇವತ್ತು ಬಸವ ಮಂಟಪದ ಏನು ಬಸವಾದಿ ಶರಣರ ಒಂದು ವೈಭವ ಅಂತ ಹೇಳಿ ಇವತ್ತು ಇಲ್ಲಿ ಕೂಡ ಸುಮಾರು 4 ಕೋಟಿ ರೂಪಾಯಿ ಖರ್ಚು ಮಾಡಿ ಬಸವ ಜಯಂತಿಯನ್ನ ಇವತ್ತು ನಮ್ಮ ಸರ್ಕಾರ ಆಚರಣೆ ಮಾಡಿದೆ. ಈ ರೀತಿ ಎಲ್ಲರ ಜಯಂತಿಯನ್ನ ನಮ್ಮ ಸರ್ಕಾರ ಆಚರಣೆ ಮಾಡಕ್ಕೆ ಮುಂದಾಗಿದೆ. ನಮ್ಮ ಮುಖ್ಯಮಂತ್ರಿಗಳ ತತ್ವ ಸಿದ್ಧಾಂತ ಕೂಡ ಇವತ್ತು ಜಾತ್ಯತೀತ ದಳವಾದಿ. ಅವ್ರ ಮಾತೆತ್ತಿ ಹೇಳ್ತಿರ್ತಾರ, ನಾ ಬಸವ ತತ್ವದ ಅನುಯಾಯಿ, ಬಸವಣ್ಣನವರ ಪಕ್ಕಾ ಅನುಯಾಯಿ ರಾಜ್ಯ ನಾಡಿನಲ್ಲಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ನಾನು ಬಹಳ ಹೆಮ್ಮೆ ಅಂತ ಹೇಳಕ್ ಇಚ್ಛೆ ಪಡ್ತೇನೆ. ಆ ವೇದಿಕೆಯಲ್ಲಿ ನನಗೂ ಕೂಡ ಮಾತಾಡಕ್ ಕೊಟ್ರು ನಿನ್ನೆ. ನೀವು ನೋಡಿದ್ರಿ, ಮಾಧ್ಯಮದಲ್ಲಿ ಬಂದಿದೆ. ನಿನ್ನೆ ನಾನು ಮಾನ್ಯ ಮುಖ್ಯಮಂತ್ರಿ ನಾನು ವಿಶೇಷವಾಗಿ ಕರೆದು ನೀನು ಮಾತಾಡ್ಲೇಬೇಕು ಅಂತೇಳಿ ನನಗೆ ಆದೇಶ ಮಾಡಿದ್ರು. ಆ ಒಂದು ಹೆಮ್ಮೆಯನ್ನು ಕೂಡ ತಮ್ಮ ಜೊತೆಗೆ ಈ ಸಂದರ್ಭದಲ್ಲಿ ಹಂಚ್ಕೊಂಡು ಇವತ್ತೇನು 29ಕ್ಕೆ ನಡೆಯುವಂತ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಇವತ್ತು ಪ್ರತಿ ಊರಿನಿಂದ ನಮ್ಮ ಯಾವುದೇ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇವತ್ತು ತಾಲೂಕಿನಲ್ಲಿ ನಡೆದಾಗ ತಾವು ಯಾವ ರೀತಿ ವಾಹನವನ್ನ ತಮ್ಮ ತಮ್ಮಲ್ಲೇ ವ್ಯವಸ್ಥೆ ಮಾಡಿಕೊಂಡು ತಾವು ಬರುವಂತ ಕೆಲಸ ಎಲ್ಲ ಕಾರ್ಯಕ್ರಮ ಬಂದಿದೆ. ಅದೇ ರೀತಿ ಈ ಕಾರ್ಯಕ್ರಮ ಕೂಡ 29ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ತಾವೆಲ್ಲರೂ ತಮ್ಮ ತಮ್ಮ ವಾಹನವನ್ನ ಊರಲ್ಲಿ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ನಾನು ಎರಡು ತಂಡವನ್ನ ಮಾಡ್ತೀನಿ. ಹುಡುಗರಿಗೊಂದು ತಂಡ, ಇಳಕಲ್ಗೊಂದು ತಂಡ. ಅವ್ರು ಇವತ್ತೇ ಅಥವಾ ನಾಳೆ ನಿಮಗೆ ಬಂದು ತಲುಪ್ತಾರ. ಆ ವಾಹನದ ವ್ಯವಸ್ಥೆಯನ್ನ ನಿಮ್ಗೆಲ್ಲರಿಗೂ ಮಾಡಿಕೊಡುವಂತ ವ್ಯವಸ್ಥೆ ಮಾಡ್ತೀವಿ. ಅಲ್ಲಿ ಪ್ರಸಾದ ವ್ಯವಸ್ಥೆ ಇರುತ್ತೆ ಮತ್ತು ಅನೇಕ ಗಣ್ಯರು, ನಮ್ಮ ನಾಡಿನ ಅನೇಕ ಗಣ್ಯರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದಕ್ಕೆ ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಕಾಂಗ್ರೆಸ್ ಪಕ್ಷದ ಪರವಾಗಿ, ನಮ್ಮ ಸಮುದಾಯದ ಪರವಾಗಿ ತಮಗೆಲ್ಲರಿಗೂ ನಾನು ವಿನಂತಿಯನ್ನು ಮಾಡಿಕೊಂಡು 29ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ತಾವು ಆಗಮಿಸಬೇಕು. ಯಾಕಂದ್ರೆ ಬೇಗನೆ ಕಾರ್ಯಕ್ರಮ ಪ್ರಾರಂಭ ಮಾಡೋದು, ಮಳೆಗಾಲ, ಯಾವಾಗ ಮಳೆ ಬರುತ್ತೋ ಈಗ ಗೊತ್ತಾಗಲ್ಲ ನಮ್ಗೆ. ಅದಕ್ಕೆ 10 ಗಂಟೆಗೆ ಪ್ರಾರಂಭ ಮಾಡಿ ಬೇಗನೆ ಕಾರ್ಯಕ್ರಮ ಮುಗಿಸ್ಬೇಕು ಅನ್ನೋ ಒಂದು ವಿಚಾರವನ್ನ ಹೊಂದಿರೋದ್ರಿಂದ ತಾವೆಲ್ಲ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಮತ್ತೊಮ್ಮೆ ಅಖಿಲ ಭಾರತ ಲಿಂಗಾಯತ ಪಂಚಮಸಾಲಿ ಸಮಾಜ ಟ್ರಸ್ಟ್ ವತಿಯಿಂದ ನಾನು ವೈಯಕ್ತಿಕವಾಗಿ ಕೂಡ ಮತ್ತು ಒಬ್ಬ ಶಾಸಕನಾಗಿ, ಕಾಂಗ್ರೆಸ್ ಪಕ್ಷದ ನಿಮ್ಮೆಲ್ಲರ ಶಾಸಕನಾಗಿ ಕೂಡ ವಿನಂತಿ ಮಾಡ್ಕೋತೀನಿ. ತಮ್ಮೆಲ್ಲರಿಗೂ ಕೈ ಮುಗಿದು ಬರ್ಬೇಕು ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.